ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಇದರ ಪ್ರಮುಖ ನಾಯಕರಲ್ಲಿ ಒಬ್ಬರಾಗಿರುವಂತಹ ಸಚಿನ್ ಪೈಲಟ್ ನೀಡಿರುವಂಥ ಒಂದು ಹೇಳಿಕೆ ನಿಜಕ್ಕೂ ಲೆಕ್ಕಾಚಾರ, ಕುತೂಹಲ ಮತ್ತು ಒಂದಿಷ್ಟು ಪಕ್ಷಕ್ಕಿರುವಂಥ ಭ್ರಮೆಯನ್ನು ಹೊರಗೆ ತೆರೆದಿಟ್ಟಿದೆ. ನಾವು ಅಧಿಕಾರಕ್ಕೆ ಬಂದ ಕೂಡಲೇ ಒಂದೇ ದಿನದೊಳಗೆ ಮುಖ್ಯಮಂತ್ರಿ ಯಾರೆಂದು ನಿರ್ಧರಿಸ್ತೇವೆ ಅಂತೇಳಿ ಅವರು ಹೇಳಿದ್ದಾರೆ. ಇದು ಸುಲಭನ ಎನ್ನುವಂಥ ಪ್ರಶ್ನೆ. ಯಾಕಂತ ಹೇಳಿದರೆ, ಕಾಂಗ್ರೆಸ್ ಮೈತ್ರಿಕೂಟದ ಆ ಒಂದು ಮಹಾ ವಿಕಾಸ್ ಅಂಗಡಿ ಇದರಲ್ಲಿರುವಂತಹ ಮೂರು ಪಕ್ಷಗಳು ಯಾರಂತ ನೋಡಿ. ಒಂದು ಉದ್ಧವ್ ಠಾಕ್ರೆ ಅವರ ನೇತೃತ್ವದ ಶಿವಸೇನೆ, ಮತ್ತೊಂದು ಕಡೆಯಲ್ಲಿ ಶರದ್ ಪವಾರ್ ಅವರ ನೇತೃತ್ವದ NCP, ಇನ್ನೊಂದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಸ್ಪರ್ಧಿಸ್ತಾ ಇರುವುದು 101 ಸ್ಥಾನಗಳಲ್ಲಿ, 288ರಲ್ಲಿ 101. ಅದೇ ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಸ್ಪರ್ಧಿಸ್ತಾ ಇರುವುದು 96ರಲ್ಲಿ, ಕೇವಲ 5 ಸ್ಥಾನಗಳಿಗೆ ಮಾತ್ರ ಕಡಿಮೆ. ಮತ್ತೊಂದು ಕಡೆಯಲ್ಲಿ ಶರದ್ ಪವಾರ್ ಅವರ ನೇತೃತ್ವದ NCP ಸ್ಪರ್ಧಿಸ್ತಾ ಇರುವುದು 87ರಲ್ಲಿ. ಈಗ ಯಾವ ಪಕ್ಷ ತನಗೆ ಕೊಟ್ಟಿರುವಂತಹ ಸೀಟ್ಗಳಲ್ಲಿ ಹೆಚ್ಚನ್ನು ಜಯಿಸ್ತದೋ, ಅಂದರೆ ಹೆಚ್ಚು ವೋಟಿಂಗ್ ಶೇರನ್ನು ಪಡೆದುಕೊಳ್ಳುತ್ತೋ, ಆಗ ಆ ಪಕ್ಷದ CM ಆಗ್ತಾರೆ ಎನ್ನುವಂಥದ್ದು ಒಂದು ವಿಚಾರ. ಹಾಗಾದರೆ ಒಂದು ವೇಳೆ ಕಾಂಗ್ರೆಸ್ಗಿಂತ ಉಳಿದ ಎರಡು ಪಕ್ಷಗಳಲ್ಲಿರುವಂಥ ನಾಯಕರು ಬಹಳ ಪ್ರಬಲವಾಗಿ ದೊಡ್ಡ ಮಟ್ಟದಲ್ಲಿ ಗೆದ್ದು ಅವರಿಂದಲೇ ಸರ್ಕಾರ ರಚನೆಯಾಗುವಂಥ ಹಂತಕ್ಕೆ ಬಂದರೆ, ಆಗ ಶರದ್ ಪವಾರ್ ಬಣದಲ್ಲಿರುವಂಥ ಯಾವ ಶಾಸಕರು CM ಆಗ್ತಾರೆ ಎನ್ನುವಂಥ ಪ್ರಶ್ನೆ. ಆಗ ನಿರ್ಧರಿಸಬೇಕಾಗಿರುವಂಥದ್ದು ಶರದ್ ಪವಾರ್. ಶರದ್ ಪವಾರ್ ಅವರು ಒಂದೇ ದಿನದಲ್ಲಿ ನಿರ್ಧರಿಸ್ತಾರಾ ಎನ್ನುವಂಥ ಪ್ರಶ್ನೆ. ಯಾಕಂತ ಹೇಳಿದರೆ, ಅಲ್ಲಿ ಉದ್ಧವ್ ಠಾಕ್ರೆ ಅವರ ಬಣ ಕೂಡ ಅಷ್ಟೇ ಸ್ಟ್ರಾಂಗ್ ಇದೆ. ಆದ್ದರಿಂದ ಒಂದಿಷ್ಟು ಹೆಚ್ಚು ಕಡಿಮೆ ಆದರೆ ಅಧಿಕಾರಕ್ಕೆ ಬರುವುದು ಬಿಡಿ, CM ಆಗೋದು ಬಿಡಿ, ಸೊ ಅದು ಮತ್ತೊಂದು ಹೋಳಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದ್ದರಿಂದ ಇಲ್ಲಿ ಶರದ್ ಪವಾರ್ ಯಾರಿಗೆ ಸೂಚಿಸ್ತಾರೋ ಅವರೇ CM ಆಗುವುದರಲ್ಲಿ ಅಷ್ಟು ಗೊಂದಲಗಳು ಇರುವುದಿಲ್ಲ. ಆದರೆ ಶರದ್ ಪವಾರ್ ಅವರು ಕೂಡ ಅಷ್ಟೇ ಬಲಯುತವಾಗಿ ತಮಗೆ ಸಿಕ್ಕಿರುವಂಥ 87 ಸ್ಥಾನಗಳಲ್ಲಿ ಎಷ್ಟರಲ್ಲಿ ಗೆಲ್ತಾರೆ, ಗೆಲ್ಲಿಸಬಲ್ಲರು, ಗೆಲ್ಲಿಸಲಿದ್ದಾರೆ, ಅದು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನೊಂದು ಕಡೆಯಲ್ಲಿ ಉದ್ಧವ್ ಠಾಕ್ರೆ ಅವರ ಬಣ ಈ ಬಾರಿ ಆ ಪ್ರಮಾಣದಲ್ಲಿ ಗೆಲ್ಲತಾ ಎನ್ನುವಂಥ ಪ್ರಶ್ನೆ ನಡುವೆ ಕೂಡ ಒಂದು ವೇಳೆ ಮತದಾರ ಅವರಿಗೆ ಬೆಂಬಲವನ್ನು ಕೊಟ್ಟರೆ, ಅವರ ಪಕ್ಷ ಸದಸ್ಯರು ಅಂದರೆ ಶಾಸಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದು ಬಂದರೆ, ಆಗ ಉದ್ಧವ್ ಠಾಕ್ರೆನೇ CM ಆಗ್ತಾರೆ ಎನ್ನುವುದರಲ್ಲಿ ಬೇರೆ ಚರ್ಚೆ ಬೇಕಾಗಿರುವುದಿಲ್ಲ. ಅವರು CM ಆಗೋದ್ರೆ NCP ಮತ್ತು ಈ ಕಡೆ ಕಾಂಗ್ರೆಸ್ ಅದೇ ಬೆಂಬಲವನ್ನು ಕೊಡಲಿಕ್ಕೆ ತಯಾರಾಗಿರುತ್ತಾ? ಕಾಂಗ್ರೆಸ್ನ ಶಕ್ತಿ ಲೋಕಸಭೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕೇಳಿ ಬಂದಿದೆ, ನೀವು ನೋಡಿದ್ದೀರಿ. ಹಿಂದಿನ ಮಹಾರಾಷ್ಟ್ರ ಚುನಾವಣೆಗಳ ಲೋಕಸಭೆಯಲ್ಲಿ ಕಂಪೇರ್ ಮಾಡುವಾಗ ಈ ಬಾರಿ ಕಾಂಗ್ರೆಸ್ನ ಶಕ್ತಿಯಲ್ಲಿ ವರ್ಧಿಸಿದೆ. ಕಾಂಗ್ರೆಸ್ ಹೆಚ್ಚಿನ ಸ್ಥಾನ 101ರಲ್ಲಿ ಎಷ್ಟು ಗೆಲ್ಲತ್ತೆ, ಅದು ಒಂದು ವೇಳೆ ಹೆಚ್ಚಿನ ಸಂಖ್ಯೆಗಳಲ್ಲಿ ಶಾಸಕರನ್ನು ಆರಿಸಿ ತೆಗೆದುಕೊಂಡು ಬಂದರೆ ಆಗ ಅದು ಬೇರೆಯವರ ಮಾತನ್ನು ಕೇಳುತ್ತಾ? ಆದ್ದರಿಂದ ಓವರಾಲ್ ಆಗಿ ನೋಡಿದರೆ ಒಂದೇ ದಿನದಲ್ಲಿ ತಾವು ಸಿಎಂ ನಿರ್ಧರಿಸ್ತೇವಂತ ಹೇಳುವುದು ಸಚಿನ್ ಪೈಲಟ್ ಅವರು ಕೇವಲ ಹೇಳಿಕೆಗೆ ಮಾತ್ರ ಸೀಮಿತ ಆಗಬಹುದೇ ವಿನಃ ಅದು ಅಷ್ಟು ಸುಲಭ ಅಲ್ಲ. ಯಾಕಂತ ಹೇಳಿದರೆ ಮೂರು ಪಕ್ಷಗಳು ಒಟ್ಟಾಗಿ ಚುನಾವಣೆಯನ್ನು ಸ್ಪರ್ಧಿಸುವಾಗ, ಅದರಲ್ಲೂ ಕೂಡ ಮಹಾರಾಷ್ಟ್ರದ ಕಳೆದ 5 ವರ್ಷಗಳಲ್ಲಿ ನಾವು ನೋಡಿದಾಗ ಸಿಎಂ DCM ಯಾರಿಗೆ ಕೊಡ್ತೇವೆ ಅವರು ಒಟ್ಟಾಗಿರುವಂತಹ ಒಂದು ಉದಾಹರಣೆ ನಮ್ಮ ಮುಂದೆ ಇರುವಾಗ ಇದು ಅಷ್ಟರ ಮಟ್ಟಿಗೆ ಸುಲಭ ಅಲ್ಲ. ಮತ್ತು ಅಗೇನ್ ಇದು BJPಗೆ ಕೂಡ ಅದೇ ಪ್ರಮಾಣದಲ್ಲಿ ಸುಲಭ ಆಗತ್ತಾ ಅಂತ ಹೇಳಲಿಕ್ಕೆ ಕೂಡ ಆಗುದಿಲ್ಲ. ಯಾಕಂತ ಹೇಳಿದರೆ ಅಫ್ಕೋರ್ಸ್ BJP 152ರಲ್ಲಿ ಸ್ಪರ್ಧಿಸಿದೆ, ಮೂರಂಕಿ ಸುಲಭವಾಗಿ ದಾಟಿತು ಅಂತಾದರೆ ಕಣ್ಣು ಮುಚ್ಚಿ ಅವರ CM ಒಂದೇ ದಿನದಲ್ಲಿ ಆಯ್ಕೆ ಆಗ್ತಾರೆ. ಯಾಕಂತ ಹೇಳಿದ್ರೆ ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್ ಆ ಮಟ್ಟಿಗೆ ಜಂಪ್ ಹೊಡೆಯುವಂಥ ಯಾವುದೇ ಚಾನ್ಸಸ್ ಇಲ್ಲ. ಹಾಗಂತೇಳಿ ಅಜಿತ್ ಪವಾರ್ ಅವರನ್ನು ಏಕಾಏಕಿ ನಂಬಲಿಕ್ಕೂ ಆಗಲಿಕ್ಕಿಲ್ಲ. ಒಂದು ವೇಳೆ ಶರದ್ ಪವಾರ್ ಅವರ ಪ್ರೀತಿಯ ಕರೆಗೆ ಅವರು ಓಗೊಟ್ಟು ಅವರ ಶಾಸಕರು ಮತ್ತೊಮ್ಮೆ ಈ ಕಡೆ ಬಂದರು ಅಂತಾದರೆ ಆಗ ಮಹಾಯುತಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಯಾವ ಮೈತ್ರಿಕೂಟ ಸರಳ ಬಹುಮತವನ್ನು ದಾಟಿದ್ರೂ ಕೂಡ ಒಂದೇ ದಿನದಲ್ಲಿ CM ಯಾರು ಎನ್ನುವಂಥ ಒಂದು ಪ್ರಶ್ನೆ ಅದು ನಿರ್ಧರಿಸುವುದು ಅಷ್ಟು ಸುಲಭವೂ ಅಲ್ಲ, ಅದು ಅಷ್ಟು ಸಾಧ್ಯವೂ ಅಲ್ಲ. ಯಾಕಂತ ಹೇಳಿದ್ರೆ ಎಲ್ಲವೂ ಇರುವುದು ಮ್ಯಾಜಿಕ್ ನಂಬರ್ಗಳ ಲೆಕ್ಕಾಚಾರದಲ್ಲಿ ಮತ್ತು ರಾಜಕೀಯ ಚಾಣಾಕ್ಷ ಎನಿಸಿಕೊಂಡಿರುವಂಥ ಶರದ್ ಪವಾರ್ ಅವರ ಸ್ವಂತ ನೆಲದಲ್ಲಿ ಎನ್ನುವುದು ಎಲ್ಲರಿಗೂ ಗೊತ್ತಿರುವಂಥ ಸಂಗತಿ.